ಹೌದು, ಅವಕ ಅದು ಆಪರ್ಚುನಿಟೀಸ್, ಅವಕಾಶ ಎಲ್ಲ ಬಂದಿದೆ, ಆಫರ್ಸ್ ಬಂದ್ ಬಂದಿದೆ. ಆ, ನಾವು ನಂದು ಮ- ನಾನು ಮತ್ತೆ ನನ್ನ ಟೀಮ್ ಡಿಸ್ಕಸ್ ಮಾಡ್ತಾ ಇದೀವಿ, ಹೇಗೆ, ಯಾವ ಥರ, ಯಾವ ಫಿಲ್ಮ್ಸು, ಇದು ಅದು ಎಲ್ಲ.
ಮೇಡಮ್, bigg boss ಮೊದಲಿನ ಲೈಫ್ ಈಗ ಲೈಫ್ ಎಷ್ಟು ಚೇಂಜಸ್, ಡಿಫ್ರೆನ್ಸ್ ಗೊತ್ತಾಗ್ತದೆ?
ಮೇಡಮ್, ನಿಮ್ ನೈಲ್ಸ್ ಇಷ್ಟು.
ಸಾರಿ?
bigg boss ಮೊದಲಿಗೆ ಲೈಫ್, ಈಗ ಲೈಫ್ ನಿಮ್ಗೆ ಏನು ಡಿಫ್ರೆನ್ಸ್ ಅನಿಸ್ತಾ ಇದೆ?
ನಾನು ನನ್ನ ಪ್ರಕಾರ ನನಗೆ ಅನ್ಸುತ್ತೆ, bigg boss ಮುಂಚೆ ನಾನು ತುಂಬ ನೈವ್ ಆಗಿದ್ದೆ ಆ್ಯಂಡ್ ನನಗೆ ಏನು ಗೊತ್ತಿರಲಿಲ್ಲ. ನಾನು ಅನ್ಕೊಂಡೆ, ಓಕೆ, ಲೈಫು ಸಿಂಪಲ್ಲು, ಈಸಿ, ಎಲ್ಲ ಇ- ಸುಖವಾಗಿರೋಣ, ಓಕೆ, ಎಲ್ಲ ಚ ಎಲ್ಲರೂ ಚೆನ್ನಾಗಿರ್ತಾರೆ, ಎಲ್ ನಾನು ಚೆನ್ನಾಗಿದ್ದೀನಿ, ಏನು ಪ್ರಾಬ್ಲಮ್ಸ್ ಇರಲ್ಲ, ಏನೂ ಇರಲ್ಲ ಅಂತ. ಆ್ಯಂಡ್ ಸೊ ನಾನು ಒಂಥರ ಯಾವ ಥರ ಇದ್ದೀನಿ ಅಂದರೆ, ಎಲ್ ತುಂಬ ಈಸಿಯಾಗಿ ನಾನು ಬಿಲೀವ್ ಮಾಡಿಬಿಡ್ತೀನಿ ಜನಗಳನ್ನ. ಸೊ bigg boss ಮನೇಲಿರುವಾಗ ನನಗೆ ಆ ಸಪೋರ್ಟ್ ಸಿಸ್ಟಮ್ ಸಿಕ್ತು, ಫ್ರೆಂಡ್ಸು ಸಿಕ್ತರು, ಅದೆಲ್ಲ ಸಿಕ್ತು ನನಗೆ. ಅಟ್ the same time ನನಗೆ, ಲೈಕ್ I said, ನನ್ನ ದೊಡ್ಡ ಲೆಸನ್ ಏನಂದ್ರೆ ನನ್ನ ನನ್ನ ಬಗ್ಗೆ ಯೋಚನೆ ಮಾಡಬೇಕಿತ್ತು. ಸೊ ಅದು ಲೈಫ್ ಲೆಸನ್ ಅಲ್ಲೂ. ಸೊ bigg boss ಮನೆ ಆಚೆ ಬಂದಮೇಲೆ ನನ್ಗೆ ನನಗೆ ಆವಾಗ ನನಗೆ ಬುದ್ಧಿ ಬಂತು, like, okay, you know what, ನಾನು ನನ್ನ ಬಗ್ಗೆ ಯೋಚನೆ ಮಾಡಬೇಕು. ನನ್ನ ನಾನು ನಾನು ಯಾವ ಥರ ರ್ಯಾಪ್ ಮಾಡ್ತೀನೋ, ನಾನು ಹಾಡು ಹಾಡ್ತೀನೋ, ನಾನು ಆ್ಯಕ್ಟ್ ಮಾಡ್ತೀನೋ, ನಾನು ಏನಾದರೂ ಮಾಡಬೇಕು, ನಾನು ನನ್ನ ಬಗ್ಗೆ ಯೋಚನೆ ಮಾಡ್ಬೇಕು. ಅಟ್ the same time friendships ತುಂಬ ಸ್ಟ್ರಾಂಗ್ ಆಗಿದೆ. ಅಟ್ the same time ಜನಗಳು, ಆ, ಕರ್ನಾಟಕದ ಕರ್ನಾಟಕ ಜನಗಳು ಮತ್ತು ಯುನೋ ಆ್ಯಂಡ್ ವೀಕ್ಷಕರವ್ರಿಗೆ ತುಂಬ ಸಪೋರ್ಟು, ಪ್ರೀತಿ ಕೊಡ್ತಾ ಇದ್ದಾರೆ ಅಂತ ನಂಗೆ ತುಂಬ ಖುಷಿನೇ. ಆ್ಯಂಡ್ ಅದರಿಂದ like I am just very happy. ಯಾಕೆಂದರೆ ಇನ್ನು ಎಲ್ಲಾದರೂ ಲೈಕ್ ನಾನು ಲಾಸ್ ಏಂಜಲೀಸ್ ಇರುವಾಗ ಇಲ್ಲಾಂದರೆ ದುಬೈಲಿ ಇರುವಾಗ ಲೈಕ್ ಈ ಇಷ್ಟು ಪ್ರೀತಿ ನಂಗೆ ಎಲ್ಲೂ ಸಿಗಲಿಲ್ಲ. ಸೊ ಇಲ್ಲಿ ಪ್ರೀತಿ ಸಿಗ್ತಾ ಇರೋದು ಅಂದರೆ ನನಗೆ ಲೈಕ್ ನಂಗೆ ತುಂಬ ಹೆಮ್ಮೆಯಲ್ಲಿ ಹೇಳ್ಬೇಕು, ಓಕೆ, ನಾನು ಕನ್ನಡ ಕಲಿಬೇಕು, ಕಲಿತಾ ಇದ್ದೀನಿ. ಆ್ಯಂಡ್ I hope ನಾನು ಎಲ್ಲರಿಗೂ you know I make them proud ಅಂತ ಅಷ್ಟೆ.
ಮೇಡಮ್, bigg boss contestants ಕೆಲವೊಂದು ಜನ ಹೇಳ್ತಾ ಇದ್ರು, ಪೇಯ್ಡ್ ಪ್ರಮೋಷನ್ಗಳನ್ನ ಮಾಡ್ತಾ ಇದ್ದಾರೆ contestants ಪರವಾಗಿ, ಇದರಿಂದ ಕೆಲವೊಂದು contestants ಕೂಡ ಆಚೆ ಬರಬೇಕಾಯ್ತು ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅದ್ರ ಬಗ್ಗೆ ನಂಗೆ ಏನು ಗೊತ್ತಿಲ್ಲ ಆ್ಯಕ್ಚುಲಿ. ತುಂಬ ಆನೆಸ್ಟ್ಲಿ ಸ್ಪೀಕಿಂಗ್, ಪೇಡ್ ಪ್ರಮೋಷನ್ಸ್ ಎಲ್ಲ I have no idea about it. ನಾನು ಯಾವ ಥರ ಇದ್ನೋ, ನನ್ಗೆ ಆರ್ಗ್ಯಾನಿಕ್ ಆಗಿತ್ತು. ನಾನು ನನ್ನ ಬಗ್ಗೆ ಮಾತಾಡ್ಬೇಕಂದ್ರೆ ನನ್ನ ಫುಲ್ ಆರ್ಗ್ಯಾನಿಕ್ ಇತ್ತು. ಆ್ಯಂಡ್ ನನ್ನ ಪ್ರಕಾರ ಎಲ್ಲರಿಗೂ ಆರ್ಗ್ಯಾನಿಕ್ ಆಗಿತ್ತು ಅಂತ ಅನ್ಸುತ್ತೆ.